Hi.
Hi guys, welcome back to Nish Kannada vlogs. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಅನ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾವು ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ ಈಗ.
ಎಲ್ಲಿಗೆ ಹೊರಟಿದ್ಯಾ ನೀನೀಗ? ಶಾಪಿಂಗ್ ಅಂತ ಎಲ್ಲಿಗೆ ಹೊರಟಿರೋದು ನೀನೀಗ? ಶಾಪಿಂಗ್ ಶಾಪಿಂಗ್ ಹೇಳು, ಹೇಳಲ್ಲ ಪ್ಯಾಪಿ ಅಲ್ಲ, ಶಾಪಿಂಗ್.
ನಾವು ಎಷ್ಟೇ ಕ್ಲೀನ್ ಮಾಡಿ ಕಾರ್ನ ನೀಟಾಗಿ ಇಟ್ಕೊಂಡ್ರು ಕೂಡ ಇಲ್ಲಿ ಕವರ್ ಹಾಕಿ ನಿಲ್ಸಿದ್ರು ತುಂಬಾ ಧೂಳಾಗ್ಬಿಟ್ಟಿರುತ್ತೆ, ಡಸ್ಟ್ ಎಲ್ಲ ಕೂತ್ಬಿಟ್ಟಿರುತ್ತೆ. ಸೊ ಹೋಗೋ ಮುಂಚೆ ಒಂದ್ಸಲ ಎಲ್ಲ ಕಾರ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಬ್ರದರ್ ಇನ್ ಲಾ ಎಲ್ಲ ಕಾರ್ನ ವಾಶ್ ಮಾಡ್ತಾ ಇದ್ದಾರೆ ಇಲ್ಲಿ.
ಹಾಂ, ಕ್ಲೀನ್ ಮಾಡಬೇಕಾ? ಪೌಡ್ರ್ ಆಗಿರುತ್ತೆ ಕಣ್ಣಿಗೆ.
ಅವನೇ ಹಚ್ಕೊಂಡ.
ಇದಾ ಇರುವೆ ನೋಡ್ತಾರೆ
ಇರುವೆಗೆ ಹುಳ ಹುಳ ಅಂತ. ಚಿನ್ನು, ನಿನ್ ಕಣ್ಣೇನ್ ತೋರ್ಸು, ಕಣ್ಣೇನಾಗಿರೋದು?
ಕಣ್ತು
ಕಣ್ಣು ತೋರ್ಸಿಲ್ಲಿ.
ಪೌಡ್ರ್.
ಪೌಡ್ರು ಕಂದ ನೀನೇ ಹಾಕೊಂಡಿದ್ದು. ಹೋಗ್ಲಿ ಬಿಡು, ಹೋಯ್ತು ಬಿಡು. ಇದನ್ನ ಒಂದು ಲಿಪ್ಸ್ಟಿಕ್ ಚಿಕ್ಕ ಚಿಕ್ಕ ನೀರು ತಗೊಂಡಿದ್ದು. ತೊಳಿ ತೊಳಿ ನೀರು ಅಂತವನೆ. ಚಿಕ್ಕದ್ ಕಾರದು. ಅಕ್ಕ ಹೋಗಾಯ್ತು, ಬಾಯ್ ಬಾಯ್. ಏನು ತಗೊಳ್ಳೋದೇನಿಲ್ಲ. ಹಾಂ,
ಹಾಂ,
ಬನ್ನಿ ಬೇಗ.
ಬನ್ನಿ ಬೇಗ ಡಾಡಾ, ಬನ್ನಿ ಬನ್ನಿ.
ಆಟೋ ಯಾಕೆ?
ಆಟೋ ಎಲ್ಲಿಗೆ ಐತೆ ನಿಂದು?
ಆಟೋ ಯಾಕೆ?
ಆಟೋ ಯಾಕೆ ನಿಂದು? ಊಟು
ಬೇಡ, ಏನು ಬೇಡ.
ಎಲ್ಲಿಗೆ? ಇದಕ್ಕೆ ಹೋಗೋಣ ಮಾರ್ಟ್ಗೆ.
ನೋಡಿ, ಹತ್ತು ಕಾರು.
ಹ್ಞೂ, ಇಲ್ಲೇ ಒಳಗೆ ತೆಗಿ.
ಬಾ, ನಾನು ಎತ್ಕೊಂತೀನಿ.
ಬಾ ಬಾ ಬಾ, ಈ ಕಡೆ ಎತ್ಕೊಂತಾರೆ ಬಾ, ಚಿಕ್ಕ ಚಿಕ್ಕ ಎತ್ಕೊತಾರೆ ನೋಡಲ್ಲಿ, ಬಾಯ್.
ಇವತ್ತು ನಮ್ಮ ಮೇನ್ ಪರ್ಪಸ್ ಬಂದ್ಬಿಟ್ಟು ಗ್ರಾಸರಿ ಶಾಪಿಂಗ್ ಆಗಿತ್ತು. ಆ್ಯಕ್ಚುಲಿ ನಾವು ಗ್ರಾಸರಿ ಶಾಪಿಂಗ್ಗೆ ಯಾವಾಗಲೂ ಪ್ರಿಫರ್ ಮಾಡೋದು ಮೆಟ್ರೋ ಇಲ್ಲ ಅಂತ ಅಂದರೆ ಡಿ ಮಾರ್ಟ್ಗೆ ಹೋಗ್ತಾ ಇದ್ವಿ. ಬಟ್ ಇವತ್ತು ನನಗೆ ಸ್ವಲ್ಪ ಬೇರೆ ಪರ್ಚೇಸಿಂಗ್ ಕೂಡ ಇತ್ತು. ಡ್ರೆಸ್ಸು, ಕುರ್ತಾನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಎಲ್ಲನೂ ಆಗಬೇಕು ಒಂದೇ ಕಡೆ ಅಂತ ಅಂದ್ಕೊಂಡು ಲೇಟ್ ಆಗಬಾರ್ದು ಅಂತ ಹೇಳಿ ನಾವು ಡೈರೆಕ್ಟ್ ಗೋಪಾಲನ್ ಆರ್ಕೆಡ್ಗೆ ಬಂದ್ವಿ. ಅಲ್ಲಿ ಸ್ಟಾರ್ ಅಂತ ಇದೆ, ಅಲ್ಲಿ ಗ್ರಾಸರಿ ಪರ್ಚೇಸ್ ಮಾಡ್ಕೋಬೋದು. ಹಾಗೆ ನನಗೆ ಟ್ರೆಂಡ್ಸಲ್ಲಿ ಇಲ್ಲ ಮ್ಯಾಕ್ಸೋ ಶಾಪಲ್ಲೋ ಎಲ್ಲಾದರೂ ಒಂದು ಕುರ್ತಾನ ನೋಡಿದ್ರೆ ಆಯಿತು ಅಂತ ಅಂದ್ಕೊಂಡು ಇವತ್ತು ಡೈರೆಕ್ಟಾಗಿ ಗೋಪಾಲನ್ ಆರ್ಕೆಡ್ಗೆ ಬಂದಿದ್ದೀವಿ. ಇಲ್ಲಿ ಈ ಮಕ್ಕಳು ಟಾಡ್ಲರ್ ಫೇಸಿಗೆ ಬಂದ ತಕ್ಷಣನೇ ಅವರನ್ನ ಕಂಟ್ರೋಲ್ ಮಾಡೋದೇ ಒಂದು ಬಿಗ್ಗೆಸ್ಟ್ ಟಾಸ್ಕ್ ಆಗ್ಬಿಟ್ಟಿರತ್ತೆ. ಇವಾಗ ನಿಶ್ವಿಕು ಕೂಡ ಟಾಡ್ಲರ್ ಫೇಸಲ್ಲಿ ಇರೋದ್ರಿಂದ ಇವನಿಗೆ ಒಬ್ಬನೇ ಎಲ್ಲ ಸ್ವಂತವಾಗಿ ತಾನೇ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆಸೆ ಬರ್ತಾ ಇದ್ದ. ಆ್ಯಕ್ಚುಲಿ ನಾನು ಇವನನ್ನ ಎತ್ಕೊಂಡ್ಬಿಟ್ಟು ಎಸ್ಕಲೇಟರಲ್ಲಿ ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೆ. ಬಟ್ ಇವನಿಗೆ ನಾನೇ ಸ್ವಂತವಾಗಿ ಅವನೇ ನಿಂತ್ಕೊಂಡು ನಮ್ಮ ಥರ ಬರಬೇಕು ಎಸ್ಕಲೇಟರಲ್ಲಿ ಅಂತ ಆಸೆ ಅವ್ನಿಗೆ ಇಷ್ಟ ಆಗ್ತಾ ಇತ್ತು.
ಬರ್ಲಿ, ಇಳಿಸು ಇಳಿಸು ಅಂತ.
ಬಟ್ ಮಕ್ಕಳನ್ನ ಈ ರೀತಿ ಬಿಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಸಿಕ್ಕಾಪಟ್ಟೆ ಟಫ್ ಇದು. ಟಾಡ್ಲರ್ ಫೇಸ್ನ ನಾವು ಹ್ಯಾಂಡಲ್ ಮಾಡೋದು ತುಂಬಾ ಪೇಷನ್ಸ್ ಇರಬೇಕು ಎಲ್ಲರಿಗೂ.
ನಡಿ ನಡಿ, ನಾನು ತೋರಿಸ್ತೀನಿ ನೆಕ್ಸ್ಟ್ ಅಲ್ಲಿ ಬರುವಂತ.
ರಿಯಲಿ ರಿಯಲಿ ಪೇರೆಂಟ್ಸ್ಗಾಗಲಿ, ಅವರನ್ನ ಹ್ಯಾಂಡಲ್ ಮಾಡೋ ಗ್ರ್ಯಾಂಡ್ ಪೇರೆಂಟ್ಸ್ಗಾಗಲಿ ಹ್ಯಾಟ್ಸ್ ಆಫ್ ಹೇಳಬೇಕು. ಜಸ್ಟ್ ನಾವು ಜಸ್ಟ್ ಫಿಸಿಕಲಿ ಎಷ್ಟು ಸ್ಟ್ರೈನ್ ಆಗ್ತೀವೋ ಮೆಂಟಲಿ ಕೂಡ ಅಷ್ಟೇ ಸ್ಟ್ರೈನ್ ಮಾಡ್ತಾರೆ ಇವರು. ಬಟ್ ಥಿಂಗ್ಸ್ನ ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದರ ಸ್ಮಾರ್ಟ್ನೆಸ್ ಕೂಡ ನಾವು ಯೂಸ್ ಮಾಡಬೇಕಾಗತ್ತೆ. ಬಟ್ ಈ ಟೈಮು ನಾವು ಕಳ್ಕೊಂಡ್ರೆ ಮತ್ತೆ ವಾಪಸ್ ಬರೋದಿಲ್ಲ. So we have to enjoy it. ನಾನು ಆ್ಯಕ್ಚುಲಿ ಈಗ ಫಸ್ಟ್ ಟ್ರೆಂಡ್ಸ್ಗೆ ಬಂದಿದ್ದೀನಿ. ಅಲ್ಲಿ ನಾನು ಮುಂಚೆನೇ ಒಂದು ಕುರ್ತಾನ ನೋಡಿದ್ದೆ. ಆ ಕುರ್ತಾ ನನಗೆ ಇಷ್ಟ ಆಗಿತ್ತು. ಬಟ್ ಬಿಲ್ಲಿಂಗ್ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೆ. ಅದೇನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ ಅಂತ ಬಂದರೆ ಆ ಕುರ್ತಾ ನಂಗೆ ಅಲ್ಲಿ ಸಿಗಲಿಲ್ಲ. ಬಟ್ ಕಾರ್ಡ್ ಸೆಟ್ಸ್ ಎಲ್ಲ ಇತ್ತು. ನನಗೆ ಯಾಕೋ ಯಾವುದು ಈ ಸಲ ಟ್ರೆಂಡ್ಸಲ್ಲಿ ಇಷ್ಟ ಆಗಲಿಲ್ಲ. ಸೊ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆ ನೋಡೋಣ ಅಂತ ಹೇಳ್ಬಿಟ್ಟು ಮ್ಯಾಕ್ಸ್ಗೆ ಬಂದ್ವಿ ಮತ್ತೆ ನಾವು. ಹಬ್ಬದ ಟೈಮ್ ಆಗಿದ್ರಿಂದ ಆಲ್ಮೋಸ್ಟ್ ಎಲ್ಲ ಒಳ್ಳೆ ಕಲೆಕ್ಷನ್ಸ್ ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. ಹಾಗೂ ಹೇಗೋ ಹುಡುಕಿ ಒಂದೆರಡು ಟಾಪ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದೆ. ಆ್ಯಕ್ಚುಲಿ ನಾನು ಇನ್ನೂ ಜಾಸ್ತಿ ಪ್ಲ್ಯಾನ್ ಇತ್ತು ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು, because ನನ್ನ ಬರ್ಡೇ ಕೂಡ ಹತ್ತಿರ ಬರ್ತಿದ್ರಿಂದ ಅದಕ್ಕೂ ಪರ್ಚೇಸ್ ಮಾಡೋಣ ಅಂತ ಇದ್ದೆ. ಬಟ್ ಎಲ್ಲ ಕಲೆಕ್ಷನ್ಸ್ ಖಾಲಿ ಆಗಿದ್ರಿಂದ ಬೇಡ, ನೆಕ್ಸ್ಟ್ ಮತ್ತೆ ಬಂದರೆ ಆಯಿತು ಬೇಕು ಅನ್ಸಿದ್ರೆ ಅಂತ ಹೇಳ್ಬಿಟ್ಟು ಅದನ್ನ ಬಿಟ್ಬಿಟ್ಟು ಬಂದೆ. ಒಂದೆರಡು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು. ಬರೀ ಬಟ್ಟೆ ಶಾಪಿಂಗ್ ಮುಗಿಸೋ ಅಷ್ಟರಲ್ಲೇ ನಮಗೆ ಹಸಿವಾಗ್ಬಿಟ್ಟಿತ್ತು. ಸೊ ಮತ್ತೆ ನಾವು ಗ್ರಾಸರಿ ಶಾಪಿಂಗ್ ಮಾಡ್ಕೊಂಡು ವಾಪಸ್ ಬಂದು ಏನಾದರೂ ತಿಂತೀವಿ ಅನ್ನೋಷ್ಟರಲ್ಲಿ ಇನ್ನೂ ಲೇಟ್ ಆಗುತ್ತೆ. Because ಗ್ರಾಸರಿದು ಶಾಪಿಂಗ್ ತುಂಬಾ ಲಿಸ್ಟ್ ದೊಡ್ಡದಿದ್ದರಿಂದ ನಾವು ಫಸ್ಟ್ ಏನೇನೆ ಏನಾದರೂ ತಿನ್ನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮೆಕ್ಡಿಗೆ ಬಂದಿದ್ವಿ, ಬರ್ಗರ್ ತಿನ್ನೋಣ ಅಂತ.
ಅವೇ ತಂದು ಕೊಟ್ರಲ್ಲ.
ಅವನಿಗೊಂದು ಶೇಕ್.
ನಮ್ಮ ಪಾಪುಗೆ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ಸೊ ನಾವು ಕೋಕ್ ಕುಡಿತಿದ್ರೆ ಅವನು ಕೇಳ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೊಂದು ಸ್ಟ್ರಾಬೆರಿ ಶೇಕ್ನು ಆರ್ಡರ್ ಮಾಡಿದ್ವಿ. ಆ್ಯಕ್ಚುಲಿ ಮಕ್ಕಳಿಗೆ ನಾವು ಏನು ಬೇಡ ಅಂತೀವೋ ಅದೇನೇ ಇಷ್ಟ ಆಗುತ್ತೆ, ಬಟ್ ನಾವು ಯಾವುದು ರೈಟ್ ಚಾಯ್ಸ್ ಅಂತ ಹೇಳ್ಬಿಟ್ಟು ನಾವು ಕೊಡಲೇಬೇಕಾಗತ್ತಲ್ವ. ಸೊ ಅವನ್ನ ಅವಾಯ್ಡ್ ಮಾಡಿ ಕೋಕ್ನ ಬಿಡಿಸಿ ಸ್ಟ್ರಾಬೆರಿ ಶೇಕ್ನ ಕುಡಿಸ್ತಾ ಇದ್ದೀವಿ ಇಲ್ಲಿ.
ಸೇವೆ, ಚೆನ್ನಾಗಿ ಸೇವೆ.
ಈಗ ಗ್ರಾಸರಿ ಶಾಪಿಂಗ್ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಸ್ಟಾರ್ ಬಂದು ಟಾಟಾದವ್ರದ್ದು. ಹಾಗೆ ಆ್ಯಕ್ಚುಲಿ ಇಲ್ಲಿ ನಾನು ಫಸ್ಟ್ ಟೈಮ್ ಪರ್ಚೇಸ್ ಮಾಡ್ತಾ ಇರೋದು ಸ್ಟಾರಲ್ಲಿ. ಮುಂಚೆ ನಾನು ಇಲ್ಲಿ ಪರ್ಚೇಸ್ ಮಾಡಿಲ್ಲ, ರಿಲಯನ್ಸಲ್ಲಿ ಪರ್ಚೇಸ್ ಮಾಡಿದ್ದೆ, ಅಂದರೆ ಸ್ಮಾರ್ಟ್ ಬಜಾರಲ್ಲಿ. ಬಟ್ ಈ ಸ್ಟಾರಲ್ಲಿ ಪರ್ಚೇಸ್ ಮಾಡ್ತಾ ಇರೋದು ಫಸ್ಟ್ ಟೈಮ್.
ಈಗ ವಿಡಿಯೋ ಆಯ್ತು.
ಇಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ ಯಾವುದೇ ಕಾರ್ಡ್ಸ್ ಮಾಡಿಸ್ಬೇಕಂತಾಗಲಿ, ಇಲ್ಲ ಮೆಂಬರ್ಶಿಪ್ ಮಾಡಿಸ್ಬೇಕು ಅಂತಾಗಲಿ ಯಾವುದೇ ರೀತಿಯಾದ ಅವಶ್ಯಕತೆ ಇರಲ್ಲ. ಹೇಗೆ ರಿಲಯನ್ಸಲ್ಲಿ ನಾವು ಪರ್ಚೇಸ್ ಮಾಡ್ತೀವೋ ಅದೇ ರೀತಿಯಾಗಿಯೇ ಇಲ್ಲೂ ಪರ್ಚೇಸ್ ಮಾಡ್ಬೋದು, ಲೈಕ್ ಡಿ ಮಾರ್ಟಲ್ಲೆಲ್ಲ ಪರ್ಚೇಸ್ ಮಾಡ್ದಾಗೇನೆ.
ಕರಿಯಲ್ಲಿ ನಿಮ್ಮ ಅಮ್ಮನ. ಏಯ್ ಕರಿ ಅಮ್ಮ
ಬಟ್ ನಿಮ್ಗೆ ಯಾರಿಗಾದ್ರೂ ಮೆಟ್ರೋದಲ್ಲಿ ಪರ್ಚೇಸ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು ಅಂತ ಇದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮೆಟ್ರೋ ಪರ್ಚೇಸಿಂಗ್ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತೀನಿ. ಬಟ್ ಮೆಟ್ರೋದಲ್ಲಿ ನಾವು ಈ ರೀತಿ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಮೆಂಬರ್ಶಿಪ್ ಕಾರ್ಡ್ ಇರಬೇಕು.
ಚಿಕ್ಕ.
ಸೊ ಅದಕ್ಕೋಸ್ಕರ ನಿಮ್ಗೇನಾದರೂ ಅದ್ರ ಬಗ್ಗೆ ಶಾಪಿಂಗ್ ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಒಂದು ವಿಡಿಯೋ ಮಾಡಿಬಿಟ್ಟು ಅದನ್ನು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಯಾರು ಯಾರು ಕರಿತಾ ಇದೀಯಾ? ಹಾ, ಯಾರನ್ನ? ಕಕ್ಕಳಿ ಕರ್ಕಳಿ.
ಮೆಟ್ರೋ ಹೇಗೆ ಅಂತ ಹೇಳಿದರೆ ಎಲ್ಲ ಹೋಲ್ಸೇಲ್ ಪರ್ಚೇಸಿಂಗ್ ಇರುತ್ತೆ. ಸೊ ಏನಾದರೂ ಜಾಸ್ತಿ ಐಟಮ್ಸ್ನ ನಾವು ಪರ್ಚೇಸ್ ಮಾಡ್ತೀವಿ ಅಂತ ಅಂದಾಗ ನಮಗೆ ಮೆಟ್ರೋದಲ್ಲಿ ಪರ್ಚೇಸ್ ಮಾಡಿದ್ರೆ ವರ್ತ್ ಆಗತ್ತೆ. ಗ್ರಾಸರಿ ಶಾಪಿಂಗ್ ಮುಗಿಸ್ಕೊಂಡು ಆಚೆ ಬಂದ ತಕ್ಷಣನೇ ಪಾಪು ಆವಾಗಿಂದಾನು ಕೇಳ್ತಾ ಇದ್ದ ಕಾರಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಅವನನ್ನ ಒಂದೆರಡು ರೌಂಡು ಕಾರಲ್ಲಿ, ಇಲ್ಲಿ ಟಾಯ್ ಕಾರಲ್ಲಿ ಆಟಾಡ್ಸೋಣ ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದೀವಿ. ಎಲ್ಲ ಮಕ್ಕಳು ಸಖತ್ ಎಂಜಾಯ್ ಮಾಡ್ತಾ ಇದ್ರು ಇದನ್ನ. ಮಕ್ಕಳಿಗೆ ಕಾರು ಬೈಕ್ ಅಂದ್ರೇನೆ ತುಂಬಾನೇ ಖುಷಿ ಪಡ್ತಾರೆ. ನಮ್ಮ ಪಾಪುನೂ ಅಷ್ಟೇ, ಅವನಿಗೆ ಕಾರು ಬೈಕು ಮತ್ತೆ ಈ ಥರ ವೆಹಿಕಲ್ಸ್ ಅಂತ ಅಂದ್ರೆ ತುಂಬಾನೇ ಇಂಟ್ರೆಸ್ಟು. ಸೊ ಒಂದೆರಡು ರೌಂಡ್ ಆಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಟ ಆಡಿಸ್ತಾ ಇದೀವಿ.
ಭುಜ.
ನಿಮ್ಮನೇಲೂ ಮಕ್ಳಿದಾರ, ಅವರು ಇದೇ ಥರ ಮಾಡ್ತಾರ, ಹೇಗೆ ಫನ್ ಥಿಂಗ್ಸ್ ಏನೇನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಂಗೂ ಕಮೆಂಟ್ ಮಾಡಿ ತಿಳಿಸಿ, ನಂಗೂ ಖುಷಿ ಆಗತ್ತೆ ಕೇಳ್ಬಿಟ್ಟು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅದರಲ್ಲಿ ನೀವು ನನಗೆ ವಿಡಿಯೋನ ಕಳಿಸಿದ್ರೆ ನಾನು ಕೂಡ ನೋಡ್ಬಿಟ್ಟು ಎಂಜಾಯ್ ಮಾಡ್ತೀನಿ. ನಿಮ್ಮ ಮಕ್ಕಳು ನನ್ನ ಮಗನ ಥರನೇ ತರಲೆ ಮಾಡ್ತಾರ ಅಂತ ಹೇಳ್ಬಿಟ್ಟು.
ಅವನ ಟರ್ನ್ ಮುಗಿದ್ರು ಕೂಡ ಅವನು ಕಾರಿಂದ ಆಚೆ ಬರೋದಕ್ಕೆ ರೆಡಿನೇ ಇರಲಿಲ್ಲ. ಆ್ಯಕ್ಚುಲಿ ಬೇರೆ ಮಕ್ಕಳು ಕೂಡ ಕಾರಲ್ಲಿ ರೌಂಡ್ಸ್ ಹೋಗ್ಬೇಕಂತ ವೆಯ್ಟ್ ಮಾಡ್ತಾಯಿದ್ರು. ಹಾಗೂ ಈಗ ಅವನ್ನ ಯಾಮಾರಿಸಿ ಕರ್ಕೊಂಡು ಬಂದ್ವಿ. ಬೇಸ್ಮೆಂಟಿಗೆ ಬಂದು ಪಾರ್ಕಿಂಗಲ್ಲಿ ಎಲ್ಲ ಗ್ರಾಸರೀಸ್ನ ಇವಾಗ ಡೆಕ್ಕಿಗೆ ಇಡ್ತಾ ಇದ್ದೀವಿ ಮನೆಗೆ ತೊಗೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು. ಈಗ ನಾವು ಮನೇನ ರೀಚ್ ಆದ್ವಿ.
ಈ ಕೊಡು, ಅಲ್ಲಿ ಒಳಗಿಡುವಂತೆ.
ಅವ್ನ್ ತೆಗಿತ ನೀನೇ ಹಾಕ್ತಾನೆ ಎತ್ಬಿಟ್ಟು.
ಇವನೇ ಲಾಕ್ ತೆಗಿಬೇಕು ಅಂತ.
ಹಾಕ್ಲಕ್ಕೆ ಎತ್ತಿದೆ, ಅಲ್ಲಿ ಹಾಕ್ಲಿಲ್ಲ, ಇಲ್ಲಿ ಎಳೆದ್ ಬಿಟ್ಬಿಟ್ಟ.
ಏಯ್ ಬಟ್ ಅದೇ
ಕೆಳಗಡೆ ಲಾಕ್ ತೆಗಿತಾನೆ.
ಕೊಡ ಮಗನೇ ಇಲ್ಲಿ. ಏ ಕೀನೇ ಕಣೋ, ತಕೊಡ್ತೀನಿ ಕೊಡು. ಮೇಲೆ ಕಣೋ, ಕೆಳಗಲ್ಲ.
ಇಲ್ಲಿ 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 ಮೇಲ್ ಮೇಲೆ ಹಾಕಣ, ಮೇಲೆ ಹಾಕಣ.
ಹೊಡ್ಕತಾನೆ, ಇಲ್ಲಿ ಬಂದು ಕೊಡಿತಾನೆ ಅಲ್ಲಿ.
ಇಲ್ಲಿ ಹಾಕು, ಇಲ್ಲಿ ಹಾಕು,
ಅಲ್ಲಿ ಹಾಕಕ್ಕೂ ಬರಲ್ಲ ಅವನಿಗೆ.
ಇಲ್ಲಿ ಇಲ್ಲಿ ಹಿಂಗೆ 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 ತಿರುಗ್ಸ್ ತಿರುಗ್ಸು. ನಿನ್ ಬಾಯ್, ನಿನ್ ಬಾ ಬಿಡು. ಹಿಂಗೆ ಹಂಗ ಅವ್ನು ಹೇಳ್ಬೇಕು ತಾನೆ.
ಅದಲ್ಲ ಅದಲ್ಲ.
ಪಟ್ಟಂತ ತೆಗಿ, ತಿರುಗಿಸ್ಲಿ. ನಮ್ಮ ನಿಶ್ವಿಕ್ ನೀನೇ ತಿರುಗ್ಸ. ಏ ಬಿಡು ಬಿಡು. ಏ ನಿಶ್ವಿಕ್ ತಿರುಗ್ಸು, ತೆಗಿ ತೆಗಿ. ಏ ನಿಶ್ವಿಕ್ ಬಿಡು.
ಇಲ್ಲೇ ಇದ್ದೀನಿ.
ತರಕಾರಿನ ನಾವು ಮುಂಚೆ ಮಧ್ಯಾಹ್ನನೇ ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ. ಜಸ್ಟ್ 1 ವೀಕಿಗೆ ಆಗೋಷ್ಟು ಸಾಕು, ತುಂಬಾ ತಂದಿಟ್ಕೊಂಡ್ರೆ ಹಾಳಾಗತ್ತೆ, ಫ್ರೆಶ್ ಆಗಿ ತಂದ್ಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಮಾವಿನ ಎಲೆ ಮತ್ತು ಬೇವು ಎಲ್ಲನೂ ತಿರ್ಗ ದಿನ ಮಾರನೇ ದಿನ ಬೆಳಗ್ಗೆ ಅಂದರೆ ಯುಗಾದಿ ಹಬ್ಬದ ದಿನನೇ ಬೆಳಗ್ಗೆನೇ ತೊಗೊಂಡು ಬಂದರೆ ಆಗುತ್ತೆ, ಮತ್ತು ಇವತ್ತೇ ತಂದಿಟ್ಟರೆ ಬತ್ತೋಗ್ಬಿಡುತ್ತೆ ಎಲೆಗಳೆಲ್ಲನೂ ಅಂತ ಹೇಳ್ಬಿಟ್ಟು ಇವತ್ತು ತರಲಿಲ್ಲ ನಾವು. ನೆಕ್ಸ್ಟ್ ಡೇ ಮಾರ್ನಿಂಗ್ ಹಬ್ಬ ಇರೋದ್ರಿಂದ ಅವತ್ತೇ ತೊಗೊಂಡು ಬಂದರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ನಾವು ತರಕಾರಿಗಳನ್ನ ಮಾರ್ಟಲ್ಲಿ ತರಲಿಲ್ಲ, ನಾವು ಆ್ಯಕ್ಚುಲಿ ಮಾರ್ಕೆಟಿಂದ ತಗೊಂಡು ಬಂದಿದ್ದು ಇದನ್ನು. ಮಾರ್ಟಲ್ಲಿ ತಗೊಳ್ಳೋದ್ಕಿಂತ ಮಾರ್ಕೆಟಲ್ಲಿ ತಗೊಳ್ಳೋದು ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಸೊ ತರಕಾರಿನ ನಾವು ಮಾರ್ಕೆಟಿಂದ ತಗೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಗ್ರಾಸರೀಸ್ನ ನಾನು ಸಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾತ್ರ ಇಲ್ಲಿ ಎಷ್ಟಾಗುತ್ತೆ ಅಷ್ಟನ್ನ ಇಟ್ಕೊಂಡು ಸಾರ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಎತ್ತಿಟ್ಕೊಳ್ತಾ ಇದ್ದೀನಿ. ಗೈಸ್, ಸ್ಟಾರ್ ಮಾರ್ಟಲ್ಲಿ ಅಂತಂದರೆ ಇವಾಗ ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು ಮಾರ್ಟಲ್ಲಿ ನಾವು ಯೂಶ್ವಲಿ ಏನು ಬೈ ಮಾಡ್ತೀವಿ ಅಂದರೆ ಲೈಸಾಲ್ ಆಗಲಿ ಇಲ್ಲ ಹಾರ್ಪಿಕ್ ಅಂತ ಹೇಳ್ಬಿಟ್ಟು ಅವೆಲ್ಲ ಬೈ ಮಾಡ್ತೀವಲ್ಲ. ಮತ್ತು ರೆಗ್ಯುಲರ್ ಆಗಿ ನಾವು ಬೈ ಮಾಡೋ ಬ್ರ್ಯಾಂಡ್ಸ್ನ ಕ್ಲಿಯಾ KLIA ಅಂತ ಇವಾಗ ನಾನು ತೋರಿಸಿದ್ನಲ್ಲ, ಅದು ಟಾಟಾದಲ್ಲಿ ಬಿಟ್ಟಿದ್ದಾರೆ. ಸೊ ಈ ಬ್ರ್ಯಾಂಡಲ್ಲಿ ನಾನು ಇವಾಗ ಕೆಲವೊಂದು ಐಟಮ್ಸ್ನ ತೊಗೊಂಡು ಬಂದಿದ್ದೀನಿ. ಬಾತ್ರೂಮ್ ವಾಶ್ ಮಾಡ್ತೀವಲ್ಲ ಹಾರ್ಪಿಕ್, ಅದು ಕ್ಲಿಯಾದಲ್ಲಿ ಬಿಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ ಲೈಸಾಲ್ ನಾವು ಯೂಸ್ ಮಾಡ್ತೀವಲ್ಲ ಅದನ್ನು ಇದು ಬ್ರ್ಯಾಂಡಲ್ಲಿ ಬಿಟ್ಟಿದ್ದಾರೆ. ಆ್ಯಂಡ್ ತುಂಬಾ ಗ್ರಾಸರೀಸ್ ಐಟಮ್ಸ್ನು ಕೂಡ ಅಷ್ಟೇ. ಹಾಗೆ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಸ್ನ್ಯಾಕ್ಸ್ ಐಟಮ್ಸ್ ಕೂಡ ಅಷ್ಟೇ, ಹಲ್ದಿರಾಮ್ಸ್ ಅವೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಬೇರೆ ಟಾಟಾದವ್ರದ್ದೇ ಬೇರೆ ಒಂದು ನೇಮ್ ಮಾಡಿಬಿಟ್ಟು ಇಲ್ಲಿ ಬಿಟ್ಟಿದ್ದಾರೆ. ತುಂಬಾ ವರ್ತಿ ಅನಿಸ್ತು ನನಗೆ, ಗ್ರಾಮ್ಸಲ್ಲಿ ಆಗಲಿ ಇಲ್ಲ ನಮಗೆ ಕ್ವಾಂಟಿಟಿ ವೈಸ್ ಆಗಲಿ. ಆ್ಯಂಡ್ ರೇಟಲ್ಲೂ ಕೂಡ ತುಂಬಾ ಡಿಫ್ರೆನ್ಸ್ ಇತ್ತು. ಅಂದರೆ ಬೇರೆ ಬ್ರ್ಯಾಂಡ್ಸ್ಗೆ ಹೋಲಿಸಿದ್ರೆ ಈ ಬ್ರ್ಯಾಂಡ್ಸು ನಾನು ತೊಗೊಂಡು ಬಂದಿದ್ದು ಕಡಿಮೆ ರೇಟಲ್ಲಿ ಸಿಕ್ತು. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ ಟಾಟಾದವರು ಅಂತ, ಟಾಟಾ ಬ್ರ್ಯಾಂಡ್ ಅಂತ ಅಂದರೆ ಟ್ರಸ್ಟ್ ವರ್ತಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಒಪಿನಿಯನ್. ಸೊ ನಾನು ಬ್ರ್ಯಾಂಡ್ಸ್ ಅದನ್ನೇ ಚೂಸ್ ಮಾಡ್ಕೊಂಡು ತೊಗೊಂಡು ಬಂದೆ.
ಆಲ್ಮೋಸ್ಟ್ ನಾನು ಯೂಸ್ ಮಾಡಿದೆ ಸ್ವಲ್ಪ, ಚೆನ್ನಾಗೇನೆ ನನ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೀವೇನಾದರೂ ಟ್ರೈ ಮಾಡಬೇಕು ಅಂತ ಅಂದರೆ ಬೇಕಾದರೆ ನೀವು ಒಂದ್ಸಲ ನೀವು ಈ ಬ್ರ್ಯಾಂಡಲ್ಲಿ ಇರುವಂಥ ಐಟಮ್ಸ್ನ ತೊಗೊಂಬಿಟ್ಟು ಟ್ರೈ ಮಾಡ್ಬೋದು ಆ್ಯಂಡ್ ಮನಿನೂ ಸೇವ್ ಮಾಡ್ಬೋದು ಅಂತ ಅನಿಸುತ್ತೆ. ಓಕೆ ಗೈಸ್, ಇದಾಗಿತ್ತು ನನ್ನ ಯುಗಾದಿ ಶಾಪಿಂಗ್ ವ್ಲಾಗ್. ನೀವು ಏನೆಲ್ಲ ಶಾಪಿಂಗ್ ಮಾಡಿದ್ರಿ ಅನ್ನೋದನ್ನ ಕೂಡ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅದು ಉಲ್ಟಾ ತೋರಿಸು, ಹೀಗಿರುತ್ತೆ, ಹೀಗೆ ಮಾಡು.
ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.